ಈ ಪರಮ ಪೂಜ್ಯರ ಪಾವನ ದಿವ್ಯ ಸಾನ್ನಿಧ್ಯವಿರುತ್ತದೆ. ಅದೇ ತೆರನಾಗಿ ಪುರಾಣದ ಕಥೆಗೆ ಅನುಸಾರವಾಗಿ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇರ್ತವೆ. ಆದ್ದರಿಂದ ಊರಿನ ಗುರು ಹಿರಿಯರು, ತಾಯಂದಿರು, ಸಕಲ ಸದ್ಭಕ್ತರೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಜಗನ್ಮಾತೆಯ ಕೃಪೆಗೆ ತಾವೆಲ್ಲರೂ ಕೂಡ ಪಾತ್ರರಾಗಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೋತೇವೆ. ಯಾವ ಅವತಾರ ಇವತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮ ನವದುರ್ಗೆಯರ ನವ ಅವತಾರವನ್ನ ತಾವೆಲ್ಲರೂ ಕೂಡ ಜಗನ್ಮಾತೆಯ ಸನ್ನಿಧಾನದಲ್ಲಿ ಕಾಣಬಹುದು. ಆದ್ದರಿಂದ ಆದಷ್ಟು ಬೇಗನೆ ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೋತೇವೆ. ಶ್ರೀ ದೇವಿ ಮಹಾತ್ಮೆ ಪೂರ್ಣ ಪ್ರವಚನ ಕಾರ್ಯಕ್ರಮ ಇನ್ನೇನು ಕೆಲವೇ ನಿಮಿಷ ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭಗೊಳ್ತಾ ಇದೆ. ಇವತ್ತಿನ ಕಾರ್ಯಕ್ರಮದ ಪಾವನ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು, ಅನ್ನದಾನೇಶ್ವರ ದೇವ ಮಂದಿರ, ಮಹಾಮಠ, ಮಣಕವಾಡ, ಹಿರೇವಡ್ಡಟ್ಟಿ ಈ ಪರಮ ಪೂಜ್ಯರ ಪಾವನ ದಿವ್ಯ ಸಾನ್ನಿಧ್ಯ ಇರುತ್ತದೆ. ಅದೇ ತರನಾಗಿ ನವದುರ್ಗೆಯರ ನವ ಅವತಾರ ಇವತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತವೆ. ಆದ್ದರಿಂದ ಊರಿನ ಗುರು ಹಿರಿಯರು, ತಾಯಂದಿರು, ಜಗನ್ಮಾತೆಯ ಸ್ವರೂಪರಾದಂತಹ ಎಲ್ಲಾ ತಾಯಂದಿರು ಆದಷ್ಟು ಬೇಗನೆ ಸನ್ನಿಧಾನಕ್ಕೆ ಆಗಮಿಸಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೇವೆ. ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಸಂಗೀತ ಸೇವೆಯನ್ನ ಸಲ್ಲಿಸಲಿಕ್ಕೆ ಈ ನಾಡಿನ ಹೆಸರಾಂತ ಸಂಗೀತಕಾರರು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಇನ್ನೇನು ಕೆಲವೇ ನಿಮಿಷ ಕೆಲವೇ ನಿಮಿಷಗಳಲ್ಲಿ ಈ ನಾಡಿನ ಹೆಸರಾಂತ ಪುರಾಣ ಪ್ರವಚನಕಾರರು ಆಗಿರುವಂತಹ ವೇದಮೂರ್ತಿ ಪೂಜ್ಯ ಶಂಕರಯ್ಯ ಶಾಸ್ತ್ರಿಗಳು ಹಿರೇಮಠ ವೀರೇಶ್ವರ ಪುಣ್ಯಾಶ್ರಮ ಗದಗ ಇವರಿಂದ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರವಚನ ಪ್ರಾರಂಭಗೊಳ್ತಾ ಇದೆ. ಆದ್ದರಿಂದ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊತೇವೆ.
ಮದಾಲಸ ಮಂಜುಳ ವಾಗ್ವಿಲಾಸ ಮಾಹೇಂದ್ರ ನೀಲಧೃತಿ ಕೋಮಲಾಂಗೀ ಮಾತಂಗಕನ್ಯಾ ಮನಸಾ ಸ್ಮರಾಮಿ. ಮನಸಾ ಸ್ಮರಾಮಿ, ಮನಸಾ ಸ್ಮರಾಮಿ. ಸಂಗೀತ ಸಾಗರಂ ಚೈವ ಸಾಹಿತ್ಯಭೂಷಣಂ ತತವ ಲಿಂಗ ಪೂಜೆ ಸದಾ ಲಿಂಗ ಪೂಜೆ ಸದಾನಂದಂ ವಂದೇ ಗುರುಕುಮಾರ ಪಂಚಾಕ್ಷರಂ ಪುಟ್ಟರಾಜ ಪುಟ್ಟರಾಜ ಪಂಚಾಕ್ಷರೇಶ್ವರ ಹಾನಗಲ್ಲ ಗುರುಕುಮಾರೇಶ ಪಂಚಾಕ್ಷರೇಶ ಯಡಿಯೂರ ಸಿದ್ಧಲಿಂಗೇಶ ಶಿವಯೋಗಿ ಪುಟ್ಟರಾಜೇಶ. ಶಿವಸಾಂಬ ಜೈ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.